ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. Ram N N astrology ಸೆಂಟರ್ಗೆ ಸ್ವಾಗತ. ನಾನು ನಿಮ್ಮ ಆಚಾರ್ಯ ಮಧುಸೂದನ್. ನಿಮಗೆಲ್ಲರಿಗೂ ಶುಭೋದಯ. ಈ ದಿನ ಅಂದರೆ ತಾರೀಕು ಇಪ್ಪತ್ತೇಳು ಎಂಟು ಎರಡು ಸಾವಿರದ ಇಪ್ಪತ್ತೈದು, ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯಣ, ವರ್ಷ ಋತು, ಭಾದ್ರಪದ ಮಾಸ, ಶುಕ್ಲ ಪಕ್ಷ, ಚತುರ್ಥಿ ತಿಥಿ, ವಿಶೇಷ ಗಣೇಶ ಚತುರ್ಥಿ. ಇಂದು ಚತುರ್ಥಿ ತಿಥಿ ಮಧ್ಯಾಹ್ನ ಮೂರು ನಲವತ್ನಾಲ್ಕರವರೆಗೆ ಇರುತ್ತದೆ. ನಂತರ ಪಂಚಮಿ ತಿಥಿ ಪ್ರಾರಂಭವಾಗುತ್ತದೆ. ಇಂದಿನ ನಕ್ಷತ್ರ ಹಸ್ತ ನಕ್ಷತ್ರ ಬೆಳಗ್ಗೆ ಆರು ನಾಲ್ಕರವರೆಗೆ ಇರುತ್ತದೆ. ನಂತರ ಚಿತ್ತ ನಕ್ಷತ್ರವಿರುತ್ತದೆ. ಇಂದಿನ ಯೋಗ ಶುಭಯೋಗ ಮಧ್ಯಾಹ್ನ ಹನ್ನೆರಡು ಮೂವತ್ತೈದರವರೆಗೆ, ನಂತರ ಶುಕ್ಲಯೋಗ. ಇಂದಿನ ಕರಣ ವಣಿಜಕರಣ ಬೆಳಗಿನ ಜಾವ ಎರಡು ನಲವತ್ತಾರರವರೆಗೆ, ನಂತರ ವಿಷ್ಕೀಕರಣ ಮಧ್ಯಾಹ್ನ ಮೂರು ನಲವತ್ನಾಲ್ಕರವರೆಗೆ, ನಂತರ ಭವಕರಣವಿರುತ್ತದೆ. ಇಂದಿನ ಸೂರ್ಯೋದಯ ಬೆಳಗ್ಗೆ ಆರು ಎಂಟಕ್ಕೆ, ಸೂರ್ಯಾಸ್ತ ಸಂಜೆ ಆರು ಮೂವತ್ತ್ನಾಲ್ಕಕ್ಕೆ. ಸೂರ್ಯನಿರುವ ರಾಶಿ ಸಿಂಹ, ಚಂದ್ರನಿರುವ ರಾಶಿ ತುಲಾ. ರಾಶಿ ಚಕ್ರದಲ್ಲಿ ಗುರುವು ಮಿಥುನದಲ್ಲಿ, ಕರ್ಕಾಟಕದಲ್ಲಿ ಬುಧ ಹಾಗೂ ಶುಕ್ರ, ಸಿಂಹದಲ್ಲಿ ಸೂರ್ಯನ ಜೊತೆ ಕೇತು, ಕನ್ಯಾದಲ್ಲಿ ಚಂದ್ರನ ಜೊತೆ ಕುಜ, ಕುಂಭದಲ್ಲಿ ರಾಹು, ಮೀನದಲ್ಲಿ ಶನಿ. ಚಿತ್ತ ನಕ್ಷತ್ರಕ್ಕೆ ಇಂದಿನ ತಾರಾಬಲ ನೋಡೋಣ. ರೋಹಿಣಿ, ಹಸ್ತ, ಶ್ರವಣ ನಕ್ಷತ್ರದವರಿಗೆ ಈ ದಿನ ಸಂಪತ್ತಾರೆಯಾಗಿದ್ದು ವ್ಯಾಪಾರ ವ್ಯವಹಾರಗಳು ಪ್ರಾರಂಭ ಮಾಡುವುದಕ್ಕೆ ಉತ್ತಮ ದಿನವಾಗಿದೆ. ಭರಣಿ, ಪುಬ್ಬ, ಪೂರ್ವಾಷಾಢ ನಕ್ಷತ್ರದವರಿಗೆ ಕ್ಷೇಮತಾರೆ, ಪ್ರಯಾಣಕ್ಕೆ ಉತ್ತಮ. ಆಶ್ಲೇಷ, ಜ್ಯೇಷ್ಠ, ರೇವತಿ ನಕ್ಷತ್ರದವರಿಗೆ ಸಾಧಕ ತಾರೆ, ಯಾವುದೇ ಕಲಿಕೆ ಪ್ರಾರಂಭಿಸಲು ಉತ್ತಮ ದಿನವಾಗಿರುತ್ತದೆ. ಪುನರ್ವಸು, ವಿಶಾಖ, ಪೂರ್ವಭಾದ್ರ ನಕ್ಷತ್ರದವರಿಗೆ ಈ ದಿನ ಮಿತ್ರತಾರೆಯಾಗಿರುತ್ತದೆ. ರಾಜಿ, ಪಾರ್ಟ್ನರ್ಶಿಪ್ ಇತ್ಯಾದಿಗಳಿಗೆ ಇದು ಉತ್ತಮ. ಆರಿದ್ರ, ಸ್ವಾತಿ, ಶತಭಿಷ ನಕ್ಷತ್ರದವರಿಗೆ ಪರಮಮೈತ್ರ ತಾರೆ, ಇವರಿಗೂ ಸಹ ರಾಜಿ, ಪಾರ್ಟ್ನರ್ಶಿಪ್ ಇಂಥ ವಿಷಯಗಳಿಗೆ ಉತ್ತಮ ದಿನವಾಗಿರುತ್ತದೆ. ಮೃಗಶಿರ, ಚಿತ್ತ, ಧನಿಷ್ಠ ನಕ್ಷತ್ರದವರಿಗೆ ಇದು ಜನ್ಮತಾರೆಯಾಗಿದ್ದು ಶುಭ ಕಾರ್ಯ ಪ್ರಾರಂಭಿಸಲು ತರಕಾರಿ ದಾನ ಕೊಡಬೇಕಾಗುತ್ತದೆ. ಕೃತಿಕಾ, ಉತ್ತರ ಫಾಲ್ಗುಣಿ, ಉತ್ತರಾಷಾಢ ನಕ್ಷತ್ರದವರು ಬೆಲ್ಲ ದಾನ ಕೊಟ್ಟು ಕಾರ್ಯ ಪ್ರಾರಂಭಿಸಿ. ಶುಭ ಕಾರ್ಯ ಮಾಡಲು ಅಶ್ವಿನಿ, ಮಖ, ಮೂಲ ನಕ್ಷತ್ರದವರು ಉಪ್ಪು ದಾನ ಕೊಡಬೇಕು, ಏಕೆಂದರೆ ಇದು ಪ್ರತ್ಯಕ್ತಾರೆ ಆಗಿರುತ್ತದೆ ಇವರಿಗೆ. ಪುಷ್ಯ, ಅನುರಾಧ, ಉತ್ತರಾಭಾದ್ರ ನಕ್ಷತ್ರದವರಿಗೆ ವಧತಾರೆ, ಎಳ್ಳು ಅಥವಾ ರಜತವನ್ನು ದಾನ ಕೊಟ್ಟು ಕಾರ್ಯವನ್ನು ಪ್ರಾರಂಭಿಸಬೇಕು. ಇಂದಿನ ಚಂದ್ರಬಲ ನೋಡೋಣ.
ಚಂದ್ರನು ಕನ್ಯಾ ರಾಶಿಯಲ್ಲಿದ್ದು ಮೇಷ ಶತ್ರುನಾಶ, ವೃಷಭ ಕಾರ್ಯವಿಕಲ್ಪ, ಮಿಥುನ ರೋಗಭಯ, ಕರ್ಕಾಟಕ ದ್ರವ್ಯಲಾಭ, ಸಿಂಹ ಕಲಹ, ಕನ್ಯಾ ದೇಹಸೌಖ್ಯ, ತುಲಾ ಧನವ್ಯಯ, ವೃಶ್ಚಿಕ ಇಷ್ಟಾರ್ಥಸಿದ್ಧಿ, ಧನಸ್ಸು ಉದ್ಯೋಗವೃದ್ಧಿ, ಮಕರ ಕಾರ್ಯತಾಮಸ, ಕುಂಭ ಆರೋಗ್ಯವೃದ್ಧಿ, ಮೀನ ಸೌಖ್ಯವೃದ್ಧಿ. ನಮ್ಮ ಚಾನಲ್ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಬೆಲ್ ಐಕಾನ್ ಒತ್ತಿ. ಮುಂದೆ ಬರುವ ವಿಡಿಯೋವನ್ನು ನಿಮಗೆ ತಲುಪಿಸಲು ನಮಗೆ ಸಹಾಯವಾಗುತ್ತದೆ. ನಿಮ್ಮ ಆಶೀರ್ವಾದ ನಮ್ಮ ಮೇಲಿರಲಿ. ನಿಮ್ಮ ಜ್ಯೋತಿಷ್ಯ ಸಂಬಂಧಿತ ಪ್ರಶ್ನೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳಬೇಕೆಂದಿದ್ದಲ್ಲಿ ನಮ್ಮನ್ನು ಸಂಪರ್ಕಿಸಿ. ಧನ್ಯವಾದಗಳು. ಹರೇ ಕೃಷ್ಣ.